ಬರೆದಿದೆ. ಬಿಜೆಪಿಯ Rajesh Gowda ಗೆಲುವನ್ನ ಸಾಧಿಸಿದ್ದಾರೆ. ಇಲ್ಲಿ ಸಾಕಷ್ಟು ಲೆಕ್ಕಾಚಾರಗಳು ನಡೀತಾ ಇತ್ತು, ಆರೋಪ ಪ್ರತ್ಯಾರೋಪಗಳು ಏನೇ ಇದ್ರೂ ಕೂಡ ಎಲೆಕ್ಷನ್ ಚಾಣಕ್ಯ ಅಂತ ವಿಜಯೇಂದ್ರ ಹೊರ ಹೊಮ್ತಾ ಇದ್ದಾರೆ. ಅಧಿಕೃತ ಘೋಷಣೆ ಒಂದೇ ಬಾಕಿ ಉಳಿದಿರೋದು. ವಿಜಯೇಂದ್ರ ಅವರ ರಣತಂತ್ರ ಫಲಿಸಿದೆ. ಇತಿಹಾಸದ ಗೆಲುವನ್ನ ಅಲ್ಲಿ ಶಿರಾದಲ್ಲಿ ಬಿಜೆಪಿ ಬರೆದಿದೆ. ಈ ಬಗ್ಗೆ ಚುನಾವಣಾ ಆಯೋಗದಿಂದ ಅಧಿಕೃತ ಘೋಷಣೆ ಒಂದೇ ಬಾಕಿ ಉಳಿದಿರೋದು. ಕೆಆರ್ಪೇಟೆ ಮಾದರಿಯಲ್ಲೇ ಇಲ್ಲೂ ಕೂಡ ಗೆಲುವನ್ನ ತಂದುಕೊಟ್ಟಿದ್ದಾರೆ ವಿಜಯೇಂದ್ರ. ಎಲೆಕ್ಷನ್ ಚಾಣಕ್ಯ ಅಂತ ವಿಜಯೇಂದ್ರ ಸಾಬೀತು ಮಾಡಿದ್ದಾರೆ. ಅಲ್ಲಿಗೆ ಶಿರಾದಲ್ಲಿ ಬಹಳ ಕಾನ್ಫಿಡೆಂಟ್ ಇಂದ ಇತ್ತಲ್ಲ ಕಾಂಗ್ರೆಸ್, ಅದು ಓವರ್ ಕಾನ್ಫಿಡೆನ್ಸ್ ಆಯ್ತು ಏನೋ ಗೊತ್ತಿಲ್ಲ, ಬಟ್ ಕಾಂಗ್ರೆಸ್ಗಂತೂ ಭಾರಿ ಮುಖಭಂಗ ಆಗಿದೆ ಈ ಬೈ ಎಲೆಕ್ಷನ್ ಅಲ್ಲಿ. ಶಿರಾ ಕ್ಷೇತ್ರದಲ್ಲೂ ಅಷ್ಟೇ, RR ನಗರದಲ್ಲೂ ಅಷ್ಟೇ.
ಶಿರಾ ಕ್ಷೇತ್ರದ ಉಪಚುನಾವಣೆ ಮಗದೊಂದು ಪ್ರತಿಷ್ಠೆಯ ಕಣ, ತ್ರಿಕೋನ ಸ್ಪರ್ಧೆ ಅಂತ ಹೇಳಲಾಗಿತ್ತು. ಆದರೆ ತದನಂತರದಲ್ಲಿ ಮಧ್ಯ ಯಾವಾಗಲೂ ಒಂದ್ಸರಿ ನೆಕ್ ಟು ನೆಕ್ ಫೈಟ್ ಬಂದಿತ್ತು BJP ಮತ್ತು ಕಾಂಗ್ರೆಸ್ನವರು. ಬಟ್ ಫೈನಲಿ ಈಗ ನೋಡ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ಕಳೆದ ಅರ್ಧ ಗಂಟೆಯಿಂದ ಈ ಸೂಚನೆ ಸಿಕ್ಕಿತ್ತು, ಭಾರತೀಯ ಜನತಾ ಪಕ್ಷ ಅನುಮಾನ ಇಲ್ಲ ಗೆಲುವನ್ನು ದಾಖಲು ಮಾಡುತ್ತೆ ಅಂತ. ಯಾವಾಗ ಅದು 10,000ವನ್ನು ಮೀರಿ ಮುಂದಕ್ಕೆ ಹೋಯಿತೋ ಗೆಲುವಿನ ಅಂತರ, ಅಲ್ಲಿಗೆ ಭಾರತೀಯ ಜನತಾ ಪಕ್ಷಕ್ಕೆ ಶಿರಾ ಕ್ಷೇತ್ರದಲ್ಲಿ ಕಟ್ಟಿಟ್ಟ ಬುತ್ತಿ. 82% ವೋಟ್ ಆಗಿರುವಂತಹ ಒಂದು ಕ್ಷೇತ್ರ ಭಾರತೀಯ ಜನತಾ ಪಕ್ಷ 10,000ಕ್ಕೂ ಹೆಚ್ಚು ಮತದ ಅಂತರದಲ್ಲಿ ಜಯಬೇರಿನ ಬಾರಿಸಿದ್ದಾರೆ. ಮೊದಲ ಬಾರಿಗೆ ಒಬ್ಬ ಬಿಸ್ನೆಸ್ ಮ್ಯಾನ್, ಒಬ್ಬ ಡಾಕ್ಟರ್, ಈ ಬಾರಿ ಡಾಕ್ಟರ್ Rajesh Gowda ರು ಗೆಲುವನ್ನು ದಾಖಲು ಮಾಡಿದ್ದಾರೆ. ಶಿರಾದ ಶಿಖರವನ್ನೇರಿ ಭಾರತೀಯ ಜನತಾ ಪಕ್ಷದ ಜೆಂಡಾ ಏನಿದೆ ಬಾವುಟವನ್ನ ನೆಟ್ರು. ಈಗಾಗಲೇ ಬಂತಲ್ಲ, ಅಲ್ಲೆಲ್ಲ ಸೆಲೆಬ್ರೇಷನ್ಗಳು ಜೋರಾಗ್ತಾ ಇದೆ. ಶಿರಾ ಭಾಗದಲ್ಲಿ ಅಭಿಮಾನಿಗಳು ಘೋಷಣೆ ಕೂಗ್ತಿದ್ದಾರೆ ಭಾರತೀಯ ಜನತಾ ಪಕ್ಷಕ್ಕೆ, Rajesh Gowda ರಿಗೆ, ವಿಜಯೇಂದ್ರ ಅವ್ರಿಗೆ, ಯಡಿಯೂರಪ್ಪನವ್ರಿಗೆ, ಇನ್ಯಾರ್ಯಾರು
ಅಲ್ಲಿ ಯಾರೆಲ್ಲ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ, ಅಫ್ಕೋರ್ಸ್ ಕಾರ್ಯಕರ್ತರು, ಮುಖಂಡರು,
ಅವರೆಲ್ಲರಿಗೂ ಎಲ್ಲರಿಗೂ ಜೈ ಜೈ ಅಂತ ಹೇಳೇ ಹೇಳ್ತಾರೆ. ಬಟ್ ವಿಜಯೇಂದ್ರ ಅವರ ಪಾಲಿಗೆ ಇದು ಎರಡನೇ ಬಾರಿಗೆ ಅವರ ಚಾಣಾಕ್ಷತನ ಎಲೆಕ್ಷನ್ ಪ್ರೂವ್ ಮಾಡ್ಕೊಂಡ್ರು.
ಪ್ರೂವ್ ಮಾಡ್ಕೊಂಡ್ರು, ಅವರು ಸಾಬೀತ್ ಪಡಿಸ್ಕೊಂಡ್ರು.
ಅಫ್ಕೋರ್ಸ್ ಹಳೆ ಮೈಸೂರು ಭಾಗಕ್ಕೆ ಹೋದ್ರು, ಅಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಇದುವರೆಗೂ ಕಮಲ ಅರಳಿರಲಿಲ್ಲ, ಅಲ್ಲೂ ಕಮಲ ಅರಳಿಸಿದ್ರು. ಇನ್ನೊಂದು ಕಡೆ ಶಿರಾದಲ್ಲೂ ಇದುವರೆಗೆ ಕಮಲ ಅರಳಿರಲಿಲ್ಲ, ಅಲ್ಲೂ ಕಮಲ ಅರಳಿಸಿದ್ರು. ಸೊ ವಿಜಯೇಂದ್ರ ಅವರಿಗೆ ಎರಡು ದೊಡ್ಡ ಕ್ರೆಡಿಟ್ ಮೇಡಮ್. ಯಾಕೆಂದ್ರೆ ಎರಡೂ ಕ್ಷೇತ್ರ ಅವ್ರು ಏನು ಹೋಗಿ ಇನ್ಚಾರ್ಜ್ ತಗೊಂಡು ಗೆಲ್ಸಿದ್ದಾರೆ, ಇದುವರೆಗೂ BJPಯ ಬೇಸ್ ಇಲ್ಲದೆ ಇರೋ ಕ್ಷೇತ್ರ, ಆ ಭಾಗದಲ್ಲಿ ಇದುವರೆಗೂ BJP ಗೆದ್ದಿಲ್ಲದೆ ಇರೋ ಕ್ಷೇತ್ರ, ಎರಡೂ ಕಡೆ ಕೂಡ BJPಯನ್ನ ಮೊಟ್ಟ ಮೊದಲ ಬಾರಿಗೆ ಅಧಿಕಾರಕ್ಕೆ ತಂದಿರುವಂತಹ ಹೆಗ್ಗಳಿಕೆ ವಿಜೇಂದ್ರ ಅವ್ರಿಗೆ ಸಿಗುತ್ತೆ. ಹಾಗಾಗಿ ಜಯಚಂದ್ರ ಹೆಸರಿನಲ್ಲಿ ಜಯ ಇದೆ, TB Jayachandra, ಆದರೆ ಅವ್ರಿಗೆ ಜಯ ದಾಖಲಾಗಿಲ್ಲ.
ವಿಜಯೇಂದ್ರ ಹೆಸರಲ್ಲಿ ವಿಜಯ ಇದೆಯಲ್ಲ,
ಅವ್ರಿಗೆ ದಾಖಲಾಯಿತು. ಆದ್ರೆ ನನಗೀಗ ನೆಕ್ಸ್ಟ್ ಇರೋದು ಹೊನ್ನಾದೇವಿ ಆಶೀರ್ವಾದ ಮಾಡಿದ್ರು ಅವರು, ಮಂಡ್ಯ ಕೆಲಸ ಆಯಿತು, ಆದರೆ ಶಿರಾ ಕೆಲಸ ಆಗ್ಲಿಲ್ವಲ್ಲ ಅಂತ ಗೊತ್ತಾಗ್ಲಿಲ್ಲ.
ಹೌದು,
ಅಲ್ಲಿದೇನಾಯ್ತು ಅಂತ ನೋಡೋಣ, let's see. ಅದು ಬೇರೆ ಬೇರೆ ಕಡೆ ಇನ್ನು ಬೇರೆ ಬೇರೆ ವಿಶ್ಲೇಷಣೆಗಳು ಬರುತ್ತೆ. ಅದಕ್ಕೆ ಯಾರು ತಿಳಿದಿರೋರು ಮಾತಾಡಿಸ್ಬೇಕು ಅದಕ್ಕೆ. ಎನಿವೆ, ಶಿರಾದಲ್ಲಿ ಬಿಜೆಪಿಯ ಗೆಲುವನ್ನ ದಾಖಲಿಸಿ ಇತಿಹಾಸವನ್ನು ಬರೆದಿದ್ದಾರೆ. ವಿಜಯೇಂದ್ರ ಅವರ ರಣತಂತ್ರ ಫಲಿಸಿದೆ. ಭಾರತೀಯ ಜನತಾ ಪಕ್ಷ ಮೊದಲ ಬಾರಿಗೆ ಶಿರಾ ಭಾಗದಲ್ಲಿ ತಮ್ಮ ಮೊದಲ ಅಕೌಂಟ್ ಓಪನ್ ಮಾಡಿದ್ದಾರೆ. ಆಯೋಗದ ಅಧಿಕೃತ ಘೋಷಣೆ ಮಾತ್ರ ಬಾಕಿ. ಹೇಳಿ ಮೇಡಮ್, ನೀವೇ ಮೊದಲಿಗೆ ಹೇಳ್ಬೇಕೀಗ. ಬಿಜೆಪಿ ಅಂತೂ ಅರಳಿತು ಆ ಭಾಗದಲ್ಲಿ.
ಕೋಟೆ ಮೇಲೆ ನಮ್ಮ BJP ಬಾವುಟ ಹಾರಿದೆ.
ಓಕೆ.
ಪ್ರಥಮವಾಗಿ ನಾನು ಎಲ್ಲ ಶಿರಾ ಕ್ಷೇತ್ರದ ಮತದಾರರಿಗೆ ನಮ್ಮ BJP ಪಕ್ಷದ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಪಾರ್ಟಿಯ ಎಲ್ಲ ನಾಯಕರು, ಪ್ರಮುಖವಾಗಿ ಉಸ್ತುವಾರಿ ವಹಿಸ್ಕೊಂಡಿದ್ದಂಥ ಶ್ರೀ ವಿಜಯೇಂದ್ರ ಅವರು.